ಸಾಧ್ಯ ಇಲ್ಲ. ಯಾರಿಗೂ ಈ ಭಾಗ್ಯ ಕೊಡ್ತೀವಿ ಅಂತೇಳಿ ರಾಜುಗೌಡ್ರೆ ನಿಮ್ಮನ್ನೇ ಸಚಿವರು ಮುಖ್ಯಮಂತ್ರಿ ಮಾಡ್ತೀವಿ ಅಂದ್ರೆ ಈ ಭಾಗ್ಯ ಕೊಡೋಕೆ ಸಾಧ್ಯ ಇಲ್ಲ. ಏನೋ ಸಿದ್ದರಾಮಯ್ಯವ್ರು ಅಂತೇಳಿ ಅಷ್ಟಿಷ್ಟು ಪ್ರಯತ್ನ ಪಡಕತ್ರ ಬಿಟ್ಟರೆ ಸಾಧ್ಯ ಇಲ್ಲ. ಒಂದು ಭಾಗ್ಯ ಕೊಡೋಕೆ ಹೋಗಿ ಇನ್ನೊಂದು ಕಡೆ ಎಫೆಕ್ಟ್ ಆಗ್ತದೆ. ನೀವೇ ಯೋಚನೆ ಮಾಡಿ ನೋಡ್ರಿ, ನಿಮ್ಮ ಹೊಲಕ್ಕೆ ನೀರು ಕಟ್ಟಬೇಕಾದ್ರೆ ಎಷ್ಟು ಪ್ರಾಬ್ಲಮ್ ಇದೆ. ಆ ನೀರನ್ನ ಕರೆಂಟ್.
ಕುರಿ ಲೆಕ್ಕ ಹಾಕೋಕ್ ಬರೋದಿಲ್ರಿ, ಇವರೆಂಥ ಬಡ್ಜೆಟ್ ಮಂಡಿಸ್ತಾರೆ? ಈ ಮಾತನ್ನ ಕೇಳಿದಂತಹ ವ್ಯಕ್ತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ದಾಖಲೆಯ 15 ಬಡ್ಜೆಟ್ಗಳನ್ನ ಮಂಡಿಸಿದ್ದಾರೆ. 15 ಬಡ್ಜೆಟ್ಗಳನ್ನ ಮಂಡಿಸಿದ್ದಾರೆ. ಪ್ರತಿಪಕ್ಷಗಳು ಏನ್ ಬೇಕಾದ್ರೂ ಹೇಳ್ತಾರೆ, ಯಾಕಂದ್ರೆ ರಾಜಕೀಯ ಪಕ್ಷ ಅಂತ ಬಂದಾಗ ಪ್ರತಿಪಕ್ಷಗಳು ವಿರೋಧ ಮಾಡ್ತಾರೆ. ಕೆಲವು ಪ್ರತಿಪಕ್ಷಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಅಲಿಗೇಷನ್ ಮಾಡ್ತಾರೆ, ಏನೇನೋ ಮಾತಾಡ್ತಾ ಇರ್ತಾರೆ, ಅದು ರಾಜಕೀಯ. ಆದ್ರೆ ನಾವು ಒಬ್ಬ ವ್ಯಕ್ತಿಯಾಗಿ ನೋಡಬೇಕು ಅಂತಂದ್ರೆ ಕುರಿ ಲೆಕ್ಕ ಹಾಕಲು ಬರ್ದಂತಹ ವ್ಯಕ್ತಿ ಬಡ್ಜೆಟ್ ಹೇಗೆ ಮಂಡಿಸ್ತಾನೆ ಅಂತ ಹೇಳಿದಂತಹ ವ್ಯಕ್ತಿ ಇವತ್ತು ಒಂದು ದೊಡ್ಡ ಎಕನಾಮಿಸ್ಟ್ ಆಗಿ ನಮ್ಮ ಮುಂದೆ ಸಿದ್ದರಾಮಯ್ಯನವರು ಕಾಣ್ತಾರೆ. ದಾಖಲೆಯ 15 ಬಡ್ಜೆಟ್ ಅನ್ನ ಮಂಡಿಸಿದ್ದಾರೆ. ಅವರು ತಾಲೂಕ್ ಬೋರ್ಡ್ ಮೆಂಬರ್ ಆಗಿದ್ದು, ಶಾಸಕರಾಗಿ, ಸಚಿವರಾಗಿ, ಉಪಮುಖ್ಯಮಂತ್ರಿಯಾಗಿ 5 ವರ್ಷಗಳ ಕಾಲ 2013ರಿಂದ 2018ರವರೆಗೆ 5 ವರ್ಷಗಳ ಕಾಲ ದಾಖಲೆಯ ಆಡಳಿತ ಕೊಟ್ಟು 5 ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ದಂಥವರು ಈಗ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಿದ್ದಾರೆ. ನೀವು ಗಮನಿಸಿ ನೋಡಿ, ಒಬ್ಬ ವ್ಯಕ್ತಿಯಾಗಿ ಗಮನಿಸಿ ನೋಡಿ, ಮುಖ್ಯಮಂತ್ರಿಯಾಗಿರುವಂತಹ ಸಿದ್ದರಾಮಯ್ಯನವರನ್ನ ಒಬ್ಬ ವ್ಯಕ್ತಿಯಾಗಿ ಗಮನಿಸಿ ನೋಡಿ. ಆ ವ್ಯಕ್ತಿ ಮಾತನಾಡುವಂತಹ ಮಾತುಗಳು ಖಡಕ್ಕಾಗಿ ಕಂಡ್ರೂ ಸಹ ಕರೆಕ್ಟಾಗಿರುತ್ತೆ. ಇವತ್ತು ನಾವೇನು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನಾವು ನೋಡ್ತಾ ಇರ್ತೀವಲ್ಲ, ಯಾರಿಗೂ ಸತ್ಯ ಬೇಕಾಗಿಲ್ಲ. ಈಗ ಸಂತೋಷ್ ಲಾಡ್ ಅವರು ಮಾತನಾಡಿದ್ರಲ್ಲ, ಸುವರ್ಣ ವಾಹಿನಿಯಲ್ಲಿ ಕುತ್ಕೊಂಡು ಮಾತಾಡಿದ್ರಲ್ಲ, ಅಜಿತ್ ಹನುಮಕ್ಕನವರಿಗೆ ಕೇಳಿದಂತಹ ಪ್ರಶ್ನೆಗಳಿತ್ತಲ್ಲ, ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಿಯಾಂಕ್ ಖರ್ಗೆ ಮತ್ತು ಸಂತೋಷ್ ಲಾಡ್ ಅವರು ಇವರು ಒಂಥರ ಯುವ ಶಕ್ತಿಯಾಗಿ, ಯುವಕರಿಗೆ ಒಂಥರ ಮಾರ್ಗದರ್ಶಕರಾಗಿ ಎಲ್ಲ ಒಂದು ಕಡೆ ಯಾರು ಮಾತನಾಡದೇ ಇದ್ದಂತಹ ಕಾಂಗ್ರೆಸ್ ಪಕ್ಷದಲ್ಲಿ ಇವರಿಬ್ಬರು ಐಕಾನ ಕಾಣ್ತಾರೆ. ಅದಕ್ಕಿಂತ ಮೇಲಾಗಿ ಸಿದ್ದರಾಮಯ್ಯನವ್ರನ್ನ ನೀವು ನೋಡಿ, ಇವರು ರಾಜಕೀಯ ಮುಸ್ಸಂಜೆಗೆ ಬಂದಿದ್ದಾರೆ, ನಿವೃತ್ತಿ ಆಗ್ತಾ ಇದ್ದಾರೆ. ನಿವೃತ್ತಿ ಆಗ್ತಾ ಇದ್ರು ಸಹ ಒಬ್ಬ ಕುರಿ ಲೆಕ್ಕ ಹಾಕೋಕ್ ಬರ್ದೇ ಇರುವಂತಹ ಒಬ್ಬ ವ್ಯಕ್ತಿ ಎಕನಾಮಿಸ್ಟ್ ಆಗಿದ್ದಾರೆ. 15 ಬಡ್ಜೆಟ್ಗಳನ್ನ ಮಂಡಿಸಿದ್ದಾರೆ ಅಂತಂದ್ರೆ ನೀವು ಬರೀ ಬಡ್ಜೆಟ್ ಬಗ್ಗೆ ಮಾತಾಡಕ್ ಹೋಗ್ಬೇಡಿ. ಸಿದ್ದರಾಮಯ್ಯನವರು 2023ರಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದರು. ಅವರ ಮನೆಯಲ್ಲಿ ಕೇಂದ್ರ ಬಡ್ಜೆಟ್ನ ಬಗ್ಗೆ ವಿಶ್ಲೇಷಣೆ ಮಾಡಿದ್ರು. ವಿಶ್ಲೇಷಣೆ ಮಾಡಿದಾಗ ಅವ್ರು ಹೇಳಿದ್ರು, ವಿದೇಶಿ ಸಾಲ ಎಷ್ಟಾಗಿದೆ, ಈ ವಿದೇಶಿ ಸಾಲದ ಅಂಕಿಅಂಶಗಳನ್ನ ಹೇಳಿದ್ರು. ಈ 2023ರಿಂದ 2024ಕ್ಕೆ ಒಂದು ವರ್ಷದಲ್ಲಿ ಸುಮಾರು 30 ಲಕ್ಷ ಕೋಟಿ ಸಾಲ ಆಯಿತು. ಒಂದೇ ವರ್ಷದಲ್ಲಿ, ಒಂದು ವರ್ಷದಲ್ಲಿ 30 ಲಕ್ಷ ಕೋಟಿ ಸಾಲ ಹೆಚ್ಚಾಯಿತು. ಅದನ್ನು ಅವತ್ತೇ ಅವರು ಹೇಳಿದ್ರು, ವಿರೋಧ ಪಕ್ಷದ ನಾಯಕರಾಗಿದ್ದಾಗಲೂ ಹೇಳಿದ್ರು, ಮುಖ್ಯಮಂತ್ರಿ ಆಗಿದ್ದಾಗೂ ಸಹ ಸುದ್ದಿಗೋಷ್ಠಿ ಕರೆದು ಮಾಧ್ಯಮಗಳ ಮುಂದೆ ಹೇಳಿದ್ರು, ಇವತ್ತು ಭಾರತ ದೇಶದ ವಿದೇಶಿ ಸಾಲ 9.5 ವರ್ಷದಲ್ಲಿ ಎಷ್ಟು ಕೋಟಿ ಆಯಿತು? 162 ಲಕ್ಷ ಕೋಟಿ ಹೆಚ್ಚಾಯಿತು. ಇದು ಆಘಾತಕಾರಿ ಸುದ್ದಿ, ಆದರೆ ಜನರಿಗೆ ಇದು ಗೊತ್ತಾಗ್ತಾ ಇಲ್ಲ. ಒಬ್ಬ ಎಕನಾಮಿಸ್ಟ್ ಆಗಿ ಅಂಕಿ ಅಂಶಗಳನ್ನ ಯಾವ್ಯಾವ ರೀತಿ ವಿಶ್ಲೇಷಣೆ ಮಾಡಬೇಕು ಅನ್ನೋದು ಸಿದ್ದರಾಮಯ್ಯನವರಿಗೆ ಗೊತ್ತು. ಅದಕ್ಕೆ ಹೇಳಿದ್ದು, ಅವರು ಓದಿರುವಂಥದ್ದು ವಕೀಲಿಕೆ, ಲಾ ಓದಿರೋದು, ಅವ್ರು ಮಾಡ್ತಾ ಇದ್ದದ್ದು ವಕೀಲಿಕೆ. ಆದರೂ ಸಹ ಒಬ್ಬ ಆರ್ಥಿಕ ತಜ್ಞನಾಗಿ ಜನರ ಮುಂದೆ ಹೇಳ್ತಾರೆ. ಬಹಳಷ್ಟು ಜನ ರಾಜಕೀಯ ಕಾರಣಕ್ಕೆ ವಿರೋಧ ಮಾಡ್ತಾರೆ. ಮತ್ತೆ ನೀವು ಸಿದ್ದರಾಮಯ್ಯನವರನ್ನ ಒಬ್ಬ ವ್ಯಕ್ತಿತ್ವವನ್ನ ನೀವು ನೋಡಿ ನೋಡಿ, ಖಡಕ್ಕಾದಂತಹ ವ್ಯಕ್ತಿ. ಅವ್ರು ಮಾತನಾಡುವಂತ ಶೈಲಿ ಹೇಗಿದೆ ಅಂದ್ರೆ, ಇದು ಅನ್ಯಾಯ ಅಂದ್ರೆ ಅನ್ಯಾಯ ಅಂತ ಹೇಳ್ತಾರೆ. ಶೋಷಿತ ವರ್ಗಗಳಿಗೆ ಏನು ನ್ಯಾಯ ಸಿಗಬೇಕು ಅಂತ ಮಾತಾಡ್ತಾರೆ. ಅವ್ರು ಯಾರನ್ನೂ ತಲೆ ಕೆಡಿಸ್ಕೊಳಕ್ ಹೋಗೋದಿಲ್ಲ. ಈ ವರ್ಗಗಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಸಿಗಬೇಕಷ್ಟೇ. ಬಹಳಷ್ಟು ಜನ ಸಿದ್ದರಾಮಯ್ಯನವರನ್ನ ಟೀಕೆ ಮಾಡ್ತಾರೆ. ಆದ್ರೆ ನೀವು ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ರಾಜಕೀಯವನ್ನು ಪಕ್ಕಕ್ಕಿಟ್ಟು ಸೂಕ್ಷ್ಮವಾಗಿ ನೀವು ಗಮನಿಸಿ ನೋಡಿ. ಆದ್ರೆ ಸಿದ್ದರಾಮಯ್ಯನವರು ಹೇಳೋದಂತ ಮಾತು ಸತ್ಯ ಇರುತ್ತೆ. ಈ ಶೋಷಿತ ವರ್ಗಗಳಿಗೆ ಏನು ಅಹಿಂದ ವರ್ಗಗಳು ಅಂತ ಏನ್ ಹೇಳ್ತೀವಿ, 85% ಇರುವಂತಹ ಅಹಿಂದ ವರ್ಗಗಳಿಗೆ ಎಲ್ಲಾ ಕ್ಷೇತ್ರದಲ್ಲೂ ಅನ್ಯಾಯ ಆಗ್ತಾ ಇದೆ. ಆಗ್ತಾ ಇದೆಯಾ ಇಲ್ಲೋ ನೀವೇ ಒಂದ್ಸರಿ ವಿಶ್ಲೇಷಣೆ ಮಾಡ್ಕೊಂಡು ನೋಡಿ. ಈ 85% ಇರುವಂತಹ ಅಹಿಂದ ವರ್ಗಗಳಿಗೆ ರಾಜಕೀಯ ಪ್ರಾತಿನಿಧ್ಯತೆ ಇಲ್ಲ. ಅಹಿಂದ ವರ್ಗಗಳಲ್ಲಿ ಇವತ್ತಿಗೂ ಸಹ ಶಿಕ್ಷಣದ ಕೊರತೆ ಇದೆ. ಆದರೂ ಸಹ ಈ ವರ್ಗಗಳನ್ನ ಓಟ್ ಹಾಕೋದಕ್ಕೆ ಬಳಸ್ಕೊಳ್ತಾ ಇದ್ದಾರೆ ಹೊರತು ಈ ವರ್ಗಗಳನ್ನ ಮೇಲೆತ್ತಬೇಕು ಅಂತ ಗೊತ್ತಾಗ್ತಾ ಇಲ್ಲ. 75 ವರ್ಷ ಆಗಿದೆ ಸ್ವತಂತ್ರ ಬಂದು. ಎಲ್ಲ ರಾಜಕಾರಣಿಗಳು ಅಷ್ಟೇನೆ ಒತ್ತಡಕ್ಕೆ ಸಿಲುಕಿರ್ತಾರೆ. ಸಿದ್ದರಾಮಯ್ಯನವರು ಸಹ ಒತ್ತಡಕ್ಕೆ ಸಿಲುಕಿದ್ದಾರೆ. ನೋಡಿ, ಜಾತಿ ಗಣತಿ ಬಿಡುಗಡೆ ಮಾಡ್ತೀನಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು, ಮುಖ್ಯಮಂತ್ರಿ ಆದಾಗ ಹೇಳಿದ್ರು. ನವೆಂಬರ್ 26ಕ್ಕೆ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರ ಅವಧಿ ಕಂಪ್ಲೀಟ್ ಆಗ್ತಿತ್ತು. ಅವಾಗ ಅವ್ರು ವರದಿ ಕೊಡ್ತಾರೆ ಅಂದ್ರು, ಕೊಡ್ಲಿಲ್ಲ. ಡಿಸೆಂಬರ್ 31ವರೆಗೂ ಮುಂದುವರಿಸಿದ್ರು, ಕೊಡ್ಲಿಲ್ಲ. ಜನವರಿಲಿ ಕೊಡ್ತಾರೆ ಅಂತಂದ್ರು, ಕೊಡ್ಲಿಲ್ಲ. ಈಗ ಮತ್ತೊಮ್ಮೆ ಮುಂದುವರಿಸಿದ್ದಾರೆ. ಒತ್ತಡ ಇರ್ಬೋದು ಅವ್ರಿಗೆ. ಈ ಶೋಷಿತ ವರ್ಗಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಒಂದು ಕಡೆ ಅವರ ಮನಸ್ಸು ತುಡಿತಾ ಇದ್ರೆ, ಒಂದು ಕಡೆ ಎಲ್ಲೋ ಒಂದು ಕಡೆ ಒತ್ತಡನೂ ಇರ್ಬೋದು. ಇದು ನಾವು ನೋಡ್ತಾ ಇದ್ದೀವಿ. ಮೇಲ್ವರ್ಗದವರು ಏನು ಸಮಾವೇಶಗಳನ್ನ ಮಾಡಿ ಜಾತಿ ಗಣತಿ ವರದಿಯನ್ನು ಬಿಡುಗಡೆ ಮಾಡಬಾರ್ದು ಅಂತ. ಯಾತಕ್ಕೋಸ್ಕರಾಗಿ ನಾವಿವತ್ತು ನಿಮ್ಮ ಅಕ್ಷರ ಮೀಡಿಯಾದಲ್ಲಿ ಈ ವಿಚಾರವನ್ನು ವಿಶ್ಲೇಷಣೆ ಮಾಡ್ತಾ ಇದ್ದೀವಿ ಅಂದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಂತಹ ರಾಜಕಾರಣಿಗಳು ಬಹಳ ವಿರಳ, ಬಹಳ ವಿರಳ. ಇವತ್ತು ರಾಮಕೃಷ್ಣ ಹೆಗಡೆ ಅವರಿದ್ರು. ರಾಮಕೃಷ್ಣ ಹೆಗಡೆಯವರು ಒಂದು ವಿಶೇಷ ರಾಜಕಾರಣಿಯಾಗಿದ್ದಂಥವರು, ಮುಖ್ಯಮಂತ್ರಿ ಆಗಿದ್ದಂಥವರು. ಅವರು ತಮ್ಮ ತಪ್ಪುಗಳಿಂದಾಗಿ, ಅವರು ಕೆಲವೊಂದು ತಪ್ಪು ನಡೆ ಮಾಡಿರೋದ್ರಿಂದ ಅವರು ರಾಜಕೀಯವಾಗಿ ಎಲ್ಲೋ ಒಂದು ಕಡೆ ಮೂಲೆ ಗುಂಪಾದರು. ಅದಾದ ನಂತರ ಕೆಲವೊಬ್ಬ ರಾಜಕಾರಣಿಗಳು, ಎಚ್.ಡಿ. ದೇವೇಗೌಡರು, ಅವರು ಅದೃಷ್ಟದ ರಾಜಕಾರಣಿ ಅಂತ ಹೇಳ್ಬೋದು. ಮುಖ್ಯಮಂತ್ರಿ ಆಗಿದ್ದಂಥವರು, ಏಕಾಏಕಿ ಪ್ರಧಾನಮಂತ್ರಿ ಆಗಿದ್ದಂಥವರು, 92 ವರ್ಷದಲ್ಲೂ ಇವತ್ತಿಗೂ ಸಹ ರಾಜ್ಯಸಭೆಯಲ್ಲಿ ಕೂತ್ಕೊಂಡು ಅವರು ಮಾತಾಡ್ತಾರೆ ಅಂತಂದ್ರೆ ಅಂತಹ ರಾಜಕಾರಣಿಗಳು ಸಿಗೋದು ಬಹಳ ಅಪರೂಪ. ಇನ್ನು ಬಿ.ಎಸ್. ಯಡಿಯೂರಪ್ಪನವರು, ಅವರು ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿದಂಥವರು, ಛಲಗಾರ, ಹಠವಾದಿ. ಇವತ್ತಿಗೂ ಸಹ ಭಾರತೀಯ ಜನತಾ ಪಕ್ಷ ಒಂದು ಬಾರಿಯೂ ಸಹ ಬಹುಮತ ಗಳಿಸಿಲ್ಲ. ಆದರೂ ಸಹ ಆಪರೇಷನ್ ಕಮಲ ಮಾಡಿ, ಹತ್ತೊಂದು ಮಾಡಿ, ಇತ್ತೊಂದು ಮಾಡಿ, ಏನೋ ಒಂದು ಮಾಡಿ ಭಾರತೀಯ ಜನತಾ ಪಕ್ಷವನ್ನು ಅಧಿಕಾರಕ್ಕೆ ತಂದಂಥವ್ರು. ಇವತ್ತು ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಬೇರೂರಿದೆ ಅಂತಂದ್ರೆ ಯಡಿಯೂರಪ್ಪನವರ ಹಠವಾದಿತನ ಅಂತ ಹೇಳ್ಬೋದು. ತನ್ನ ಮಗನನ್ನ ರಾಜ್ಯಾಧ್ಯಕ್ಷ ಮಾಡಲೇಬೇಕು, ತನ್ನ ಮಗನನ್ನ ಮುಖ್ಯಮಂತ್ರಿ ಮಾಡಲೇಬೇಕು ಅಂತೇಳಿ ಪಣ ತೊಟ್ಟಿದ್ದಾರೆ. 100ಕ್ಕೆ 100 ಭಾಗ ಅವರ ಮಗನನ್ನ ಮುಖ್ಯಮಂತ್ರಿ ಮಾಡೇ ಮಾಡ್ತಾರೆ. ಕೆಲವು ರಾಜಕಾರಣಿಗಳು ಅವರನ್ನ ಬದಲಾವಣೆ ಮಾಡ್ಲಿಕ್ಕೆ ಆಗಲ್ಲ. ದೇವೇಗೌಡರು ಅವರನ್ನ ಬದಲಾವಣೆ ಮಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಅವ್ರು ಕೂತರು ನಿಂತರು ರಾಜಕಾರಣನೇ ಮಾತಾಡ್ತಾರೆ. ಯಡಿಯೂರಪ್ಪನವ್ರಿಗೂ ಅಷ್ಟೇ, ನಾವು ಅವ್ರ ಮಗನ್ನ ಮುಖ್ಯಮಂತ್ರಿ ಮಾಡಬೇಕು ಅಷ್ಟೇ ಅವ್ರ ಮನಸ್ಸಲ್ಲಿ ಇರುವಂಥದ್ದು. ಇನ್ನು ಸಿದ್ದರಾಮಯ್ಯನವರನ್ನ ನೋಡಕ್ ಹೋದ್ರೆ ಈ ಅಹಿಂದ ವರ್ಗಗಳಿಗೆ ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕು ಇಷ್ಟೇ ಅವರು. ನೀವು ಗಮನಿಸಿ ನೋಡಿ, ಇದು ಏನ್ ಬಡ್ಜೆಟ್ ಮಂಡಿಸಿದ್ದಾರೆ, ಬಡ್ಜೆಟ್ ಮಂಡಿಸಿರೋದ್ರಲ್ಲಿ ಈ ಅಹಿಂದ ವರ್ಗಗಳಿಗೆ ಏನ್ ಕೊಟ್ಟಿದ್ದಾರೆ, ಬೇರೆಯವ್ರಿಗೆ ಏನ್ ಕೊಟ್ಟಿದ್ದಾರೆ, ಬೆಂಗಳೂರಿಗೆ ಏನ್ ಕೊಟ್ಟಿಲ್ಲ, ಇವೆಲ್ಲನೂ ಪ್ರತಿಭಟನೆಗಳು ಆಗ್ತಾ ಇದಾವೆ. ಇವೆಲ್ಲ ಸಹಜ. ಕೇಂದ್ರ ಬಡ್ಜೆಟ್ ಅನ್ನ ಇವರು ಟೀಕೆ ಮಾಡ್ತಾರೆ, ಇವ್ರ ಬಡ್ಜೆಟ್ ಅನ್ನ ಅವರು ಟೀಕೆ ಮಾಡ್ತಾರೆ. ಈ ಗ್ಯಾರಂಟಿಗಳು ಅಂತ ಹೇಳ್ತಾರೆ. 56,000 ಕೋಟಿ ಎಲ್ಲಿಗೆ ಹೋಗ್ತಾ ಇದೆ ಸ್ವಾಮಿ? ಜನರಿಗೆ ಹೋಗ್ತಾ ಇಲ್ವಾ? ಜನರಿಗೆ ಸೇರ್ತಾ ಇಲ್ವಾ? ಗ್ಯಾರಂಟಿ ಬೋಗಸ್ ಅಂತ ಹೇಳ್ತೀರಲ್ಲ ನೀವು. ಇದು ವಾಸ್ತವ ಸತ್ಯ. ವಾಸ್ತವ ಮಾತಾಡ್ಬೇಕು. ಪ್ರತಿಯೊಬ್ಬ ಮೀಡಿಯಾದವರು ವಾಸ್ತವ ಮಾತಾಡ್ಬೇಕ್ರಿ. ಏನನ್ನ ಯಾರನ್ನ ಓಲೈಸೋದಕ್ಕೆ ಹೋಗ್ಬಾರ್ದು. ಸರಿಯನ್ನ ಸರಿಯನ್ನೇ, ತಪ್ಪನ್ನ ತಪ್ಪು ಅಂತೇಳಿ. ಸ್ನೇಹಿತರೆ, ಇದು ನಿಮ್ಮ AKSHARA MEDIA. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.